ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗುತ್ತೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಅಪೋಸ್ತಲರು ಬರೆದ ಕೃತ್ಯಗಳು ಮೂರನೇ ಅಧ್ಯಾಯ ಹದಿನಾಲ್ಕನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ನೀವು ಪರಿಶುದ್ಧನೂ ನೀತಿವಂತನೂ ಆಗಿರುವ ಪುರುಷನನ್ನು ಬೇಡವೆಂದು ಹೇಳಿ ಕೊಲೆಗಾರನಾದ ಮನುಷ್ಯನನ್ನು ಬಿಡಿಸಿಕೊಡಬೇಕೆಂದು ಬೇಡಿಕೊಂಡು ಜೀವನಾಯಕನನ್ನು ಕೊಲ್ಲಿಸಿದ್ದೀರಿ. ವಾಕ್ಯದ ಶಿರೋನಾಮೆ ನೋಡುವಾಗ ಜೀವನಾಯಕ ಎಂಬುದಾಗಿ. ಈ ಜೀವನಾಯಕ ಯಾರು? ಜೀವನಾಯಕನ ನಮ್ಮ ಜೀವಿತದಲ್ಲಿ ಏನೆಲ್ಲ ಕಾರ್ಯ ಮಾಡಿದ್ದಾನೆ ಎಂಬುದಾಗಿ ಈ ವಾಕ್ಯದ ಮೂಲಕ ನಾವು ತಿಳಿದುಕೊಳ್ಳುವಂತವರಾಗೋಣ. ಪೇತ್ರನು ಈ ರೀತಿಯಾಗಿ ವಾಕ್ಯದ ಮೂಲಕ ಹೇಳುತ್ತಾ ಇದ್ದಾನೆ. ಇಸ್ರಾಯೇಲ್ ಜನರು ಮತ್ತು ಪಿಲಾತನು ಏನನ್ನು ಮಾಡ್ತಾ ಇದ್ದಾರೆ ಜೀವನಾಯಕನಿಗೆ ಎಂಬುದಾಗಿ ನೋಡುವಾಗ, ಇಸ್ರಾಯೇಲ್ ಜನರು ಪರಿಶುದ್ಧನು, ನೀತಿವಂತನು, ಜೀವದ ನಾಯಕನಾದಂತ ಯೇಸು ಕ್ರಿಸ್ತನನ್ನು ಶಿಲುಬೆಗೆ ಹಾಕಿಸು, ನಮ್ಮನ್ನು ಕೊಲೆಗಾರನಾದಂತ ಆ ವ್ಯಕ್ತಿಯನ್ನು ಬಿಟ್ಟು ಕೊಡು ಎಂಬುದಾಗಿ ಜನರು ಕೇಳುತ್ತಾ ಇದ್ದಾರೆ. ಪಿಲಾತನಾದರೂ ಯೇಸು ಕ್ರಿಸ್ತನು ಏನು ತಪ್ಪು ಮಾಡಿದವನಲ್ಲ, ನಾನು ಬಿಡುತ್ತೇನೆ ಎಂಬುದಾಗಿ ಹೇಳ್ತಾ ಇದ್ದಾನೆ. ಹೇಳುವಾಗ ಇಸ್ರಾಯೇಲ್ ಜನರು, ಸ್ವಂತ ಜನರು ಪರಿಶುದ್ಧನನ್ನು, ನೀತಿವಂತನನ್ನು, ಜೀವದ ನಾಯಕನನ್ನು ಶಿಲುಬೆಗೆ ಹಾಕಿಸಿದರು. ಆ ಕೊಲೆಗಾರನನ್ನು ಬಿಡಿಸಿಕೊಂಡರು. ಈ ಒಂದು ದಿನದಲ್ಲಿ ನಿಜವಾದ ಸಂಗತಿ ಏನೆಂಬುದಾಗಿ ನಾವು ತಿಳಿದುಕೊಂಡಿದ್ದೇವೆ. ಸತ್ಯದೇವರು ಯಾರು? ನಮ್ಮ ರಕ್ಷಕನು, ನಮ್ಮ ಒಡೆಯನು, ನಮ್ಮ ನಿರ್ಮಾಣಿಕನು, ನಮ್ಮ ಸಹಾಯಕನು, ನಮ್ಮ ಜೊತೆಗಾರನು, ನಮ್ಮ ಕಾಲಿಗೆ ದೀಪವು, ನಮ್ಮ ದಾರಿಗೆ ಬೆಳಕು ಆಗಿದ್ದಾನೆ. ಯೇಸು ಕ್ರಿಸ್ತನು ಪರಿಶುದ್ಧನಾಗಿದ್ದಾನೆ. ನಾವು ಯೇಸು ಕ್ರಿಸ್ತನು ಪರಿಶುದ್ಧನಾಗಿದ್ದಾನೆ ಎಂಬುದಾಗಿ ತಿಳಿದುಕೊಂಡಾಗಲೂ ಕೂಡ ನಾವು ಈ ಲೋಕದಲ್ಲಿ ನಮ್ಮದೇ ಆದಂತಹ ಜೀವಿತ. ಆ ಒಂದು ದಿನದಲ್ಲಿ ಇಸ್ರಾಯೇಲ್ ಜನರು ಯಾವ ರೀತಿಯಾಗಿ ಕೊಲೆಗಾರನನ್ನು ಬಿಡಿಸಿಕೊಂಡು ಜೀವನಾಯಕನನ್ನು ಮರಣಕ್ಕೆ ಒಪ್ಪಿಸಿಕೊಟ್ಟರು, ಈ ಒಂದು ದಿನದಲ್ಲಿ ಲೋಕದಲ್ಲಿ ನಾವು ಜೀವಿಸುವಾಗ ಜೀವನಾಯಕನಾದಂತಹ ಪರಿಶುದ್ಧನಾದಂತಹ ಯೇಸು ಕ್ರಿಸ್ತನನ್ನು ಬಿಟ್ಟು ಲೋಕವನ್ನು ಹಿಂಬಾಲಿಸುತ್ತಾ, ಲೋಕದ ಆಸೆಗೆ ಒಳಗಾಗಿ ಪಾಪದ ಜೀವಿತ, ನಾಶನದ ಮಾರ್ಗ, ಲೋಕದ ಜನರನ್ನು ನಂಬಿದವರಾಗಿ ನಾವು ಮೋಸಕ್ಕೆ ಒಳಗಾಗುತ್ತಾ ಈ ಲೋಕದಲ್ಲಿ ಜೀವಿಸುತ್ತಾ ಇದ್ದೇವೆ.
ಈ ಒಂದು ಸುಂದರ ಸಮಯವಾಗಿದೆ. ಈ ಲೋಕವನ್ನು ಪ್ರೀತಿಸುವಾಗ ಲೋಕವು ಗತಿಸಿ ಹೋಗುತ್ತದೆ, ಲೋಕವು ಇಲ್ಲದಂತಾಗುತ್ತದೆ. ನಾವು ಯೇಸು ಕ್ರಿಸ್ತನನ್ನು ಪ್ರೀತಿಸುವಾಗ, ಯೇಸು ಕ್ರಿಸ್ತನ ವಾಕ್ಯವನ್ನು ಪ್ರೀತಿಸುವಾಗ ನಾವು ನಿತ್ಯ ನಿರಂತರವೂ ಜೀವಿಸುತ್ತೇವೆ. ವಾಕ್ಯ ಸ್ಪಷ್ಟವಾಗಿ ಹೇಳುತ್ತಾ ಇದೆ. ಆ ಒಂದು ದಿನದಲ್ಲಿ ಇಸ್ರಾಯೇಲ್ ಜನರು ಕೊಲೆಗಾರನನ್ನು ಬಿಡಿಸಿಕೊಂಡು ಜೀವನಾಯಕನನ್ನು ಶಿಲುಬೆಗೆ ಹಾಕಿಸಿದರು. ನಾವು ಮಾಡಿದಂತ ಎಲ್ಲ ತಪ್ಪುಗಳಿಗಾಗಿ ಯೇಸು ಕ್ರಿಸ್ತನು ಪರಿಶುದ್ಧನಾಗಿದ್ದನು. ಆತನು ಪರಿಶುದ್ಧನಾಗಿದ್ದಾಗಲೂ ಕೂಡ ಈ ಲೋಕದ ಜನರ ಪಾಪಕ್ಕಾಗಿ ಶಿಲುಬೆ ಮರಣವನ್ನು ಅನುಭವಿಸಿದನು. ತನ್ನ ದೇಹದಲ್ಲಿ ಒಂದು ತೊಟ್ಟು ರಕ್ತ ಇಟ್ಟುಕೊಳ್ಳಲಿಲ್ಲ. ಹೂಣಲ್ಪಟ್ಟನು, ಮೃತ್ಯುಂಜಯನಾಗಿ ಎದ್ದು ಬಂದನು. ಪರಿಶುದ್ಧನು, ನೀತಿವಂತನು, ಜೀವನಾಯಕನು ನಮ್ಮ ದೇವರಾಗಿದ್ದಾನೆ. ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಮಗೆ ಲೋಕವೇ ಸಾಕು, ಲೋಕದ ಜನರೇ ಸಾಕು, ಲೋಕದಲ್ಲಿರ್ತಕ್ಕಂಥ ಆಸ್ತಿ, ಅಂತಸ್ತು, ಹಣ, ಕಾಸು ಇದೇ ನನಗೆ ಸಾಕು ಎಂಬುದಾಗಿ ನಾವು ಜೀವಿಸುತ್ತಾ ಇದ್ದೇವ? ನಾವು ಆ ರೀತಿಯಾಗಿ ಜೀವಿಸುತ್ತಾ ಇರುವುದಾದರೆ ಈ ಒಂದು ದಿನದಲ್ಲಿ ಸುಂದರ ಸಮಯವಾಗಿದೆ. ಪರಿಶುದ್ಧನು, ನೀತಿವಂತನು, ಜೀವನಾಯಕನಾದಂತ ದೇವರು ನಮ್ಮ ದೇವರಾಗಿದ್ದಾನೆ. ನಾವು ಜೀವನಾಯಕನನ್ನು ಹಿಡಿದುಕೊಂಡು ಜೀವಿಸುವಾಗ ಯಾವಾಗಲೂ ನಾವು ನಿತ್ಯ ಜೀವವನ್ನು ಜೀವಿಸುತ್ತೇವೆ. ಸಂತೋಷದ ಜೀವಿತ, ಸಮಾಧಾನದ ಜೀವಿತ, ಪರಿಶುದ್ಧ ಜೀವಿತ, ಒಬ್ಬರಿಗೆ ಆಶ್ರಯವಾಗಿರುವುದು, ಮಾರ್ಗದರ್ಶನ ತೋರುವುದು, ಪ್ರತಿನಿತ್ಯವೂ ನಮ್ಮ ಜೀವಿತ ಬೇರೆಯೊಬ್ಬರಿಗೆ ಮಾದರಿಯಾಗುತ್ತದೆ. ಅದು ಯಾವಾಗ ಆಗುತ್ತದೆ ಎಂಬುದಾಗಿ ನೋಡುವಾಗ ಯೇಸು ಕ್ರಿಸ್ತನು ಜೀವ ನಾಯಕನಾಗಿದ್ದಾನೆ ಎಂಬುದಾಗಿ ನಾವು ತಿಳಿದುಕೊಂಡು, ಯೇಸು ಕ್ರಿಸ್ತನನ್ನು ಆತುಕೊಂಡು, ಯೇಸು ಕ್ರಿಸ್ತನ ವಾಕ್ಯಗಳನ್ನು ಧ್ಯಾನ ಮಾಡುತ್ತಾ ಪ್ರತಿನಿತ್ಯವೂ ನಾವು ಜೀವಿಸುವಾಗ ನಮ್ಮ ಜೀವಿತದಲ್ಲಿ ಯಾವಾಗಲೂ ಜೀವನಾಯಕನಿರುತ್ತಾನೆ. ನಾವು ಪ್ರತಿನಿತ್ಯವೂ ನಿತ್ಯ ಜೀವವನ್ನು ಜೀವಿಸುತ್ತೇವೆ. ಕರ್ತನು ಯೇಸು ಕ್ರಿಸ್ತನು ಜೀವನಾಯಕನಾಗಿದ್ದಾನೆ, ಆತನು ಪರಿಶುದ್ಧನಾಗಿದ್ದಾನೆ. ನಾವು ಕೂಡ ಪರಿಶುದ್ಧರಾಗಿರಬೇಕು, ನಿತ್ಯ ಜೀವ ಹೊಂದಿಕೊಳ್ಳಬೇಕೆಂಬುದಾಗಿ ಯೇಸು ಕ್ರಿಸ್ತನ ಬಯಕೆಯಾಗಿದೆ. ಈ ಒಂದು ದಿನದಲ್ಲಿ ಸುಂದರ ಸಮಯವಾಗಿದೆ. ಎರಡು ಮಾರ್ಗಗಳು ನಮ್ಮ ಮುಂದೆ ಇದೆ. ಲೋಕವೂ ಇದೆ, ನಿತ್ಯ ಜೀವವೂ ಇದೆ. ಜೀವನಾಯಕನನ್ನು ಹಿಂಬಾಲಿಸುವಾಗ ನಿತ್ಯ ಜೀವವನ್ನು ಹೊಂದಿಕೊಳ್ಳುತ್ತೇವೆ. ಲೋಕವನ್ನು ಹಿಂಬಾಲಿಸುವಾಗ ಮರಣವನ್ನು ಹೊಂದಿಕೊಳ್ಳುತ್ತೇವೆ. ಯಾವ ಮಾರ್ಗವನ್ನು ಆಯ್ದುಕೊಳ್ಳಬೇಕು? ಈ ಒಂದು ದಿನದಲ್ಲಿ ಆಯ್ಕೆ ಮಾಡಿಕೊಳ್ಳೋಣ. ನಿತ್ಯ ಜೀವವನ್ನು ನಾವು ಆಯ್ಕೆ ಮಾಡಿಕೊಂಡು ಜೀವನಾಯಕನನ್ನು ಹಿಡಿದುಕೊಂಡು ಈ ಲೋಕದಲ್ಲಿ ಜೀವಿಸುವಂತವರಾಗ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯತೆಗೆ ಆಶೀರ್ವದಿಸಲಿ. ಆಮೆನ್.